ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಮನೇಲಿ ಎಲ್ಲರೂ ಕೂಡ ಅರ್ಜುನ್ ಪ್ರೀತಿ ಮಾಡ್ತಿರೋ ಹುಡುಗಿ ಭಾರ್ಗವಿ ಅಂತ ಗೊತ್ತಾಗ್ತದೆ. ಕೊನೆಗೂ ಅರ್ಜುನ್ ಭಾರ್ಗವಿ ಒಂದಾಗೋ ಕಾಲ ಹತ್ರ ಬಂದಿದೆ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಜೆ ಬಿ ಪಾಟೀಲ್ಗೂ ಕೂಡ ಅರ್ಜುನ್ ಭಾರ್ಗವಿ ಜೊತೆ ಕ್ಲೋಸ್ ಆಗಿರೋ ವಿಷಯ ಗೊತ್ತಾಗೇ ಬಿಡ್ತು. ಇನ್ನೇನು ಇಲ್ಲಿ ಜೆ ಬಿ ಪಾಟೀಲ್ ಕೆಂಡಾಮಂಡಲ ಆಗಿದೆ, ದಗ ದಗಸ್ತಿದ್ದಾರೆ. ಇತ್ತ ಕಡೆ ಅರ್ಜುನ್ ಆ ಒಂದು ಕೋಪಾಗ್ನಿಯಲ್ಲಿ ಸುಟ್ಟು ಬೂದಿ ಆಗದೆ ಇದ್ರೇನೆ ಒಳ್ಳೇದು, ಏನಾಗ್ಬಿಡುತ್ತೋ ಅಂತ ಹೇಳಿ ಅನ್ನಿಸ್ತದ. ಇದೆಲ್ಲದರ ನಡುವೆ ಕತೆಗೆ ಭಾರಿ ತಿರುವು ಸಿಗ್ತದೆ. ಏನಾಯ್ತು, ಏನ್ ಕತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಜಿ ಪಿ ಪಾಟೀಲ್ ಒಂದು ಕ್ಷಣ ಸೋಲನ್ನ ಅನುಭವಿಸಿ ಒಂದು ಕ್ಷಣ ಬಂದ್ರು ಅಂತ ಅನ್ನಿಸ್ಬಿಡುತ್ತೆ. ಯಾವುದೇ ಒಂದು ಕೇಸಲ್ಲೂ ಕೂಡ ಇಲ್ಲಿ ತನಕ ಸೋಲ್ದೇ ಇರ್ತಕ್ಕಂಥ ಜಿ ಪಿ ಪಾಟೀಲ್ ಭಾರ್ಗವಿ ಮುಂದೆ ಸೋಲೋಕೆ ಸಿದ್ಧವಾಗಬೇಕಾಗಿದೆ. ಆಲ್ರೆಡಿ ಸೋಲಿನ ರುಚಿಯನ್ನ ಕೂಡ ತೋರಿಸಿದಾಳೆ ಭಾರ್ಗವಿ ಜಿ ಪಿ ಪಾಟೀಲ್ಗೆ. ಅವತ್ತೇ ಎಲ್ಲ ರೀತಿ ಕೂಡ ಮುಗ್ದೋಗಿತ್ತು, ಜಿ ಪಿ ಪಾಟೀಲ್ ಸೋಲ್ಬೇಕಾಗಿತ್ತು. ಆದ್ರೂ ಕೂಡ ಎರಡು ದಿನದ ಕಾಲಾವಕಾಶವನ್ನ ತಗೊಂಡಿದ್ದಾರೆ ಜಿ ಪಿ ಪಾಟೀಲ್. ಆಲ್ರೆಡಿ ಇಲ್ಲಿ ಸಂಧ್ಯಾ ಕೇಸಲ್ಲಿ ಒಂದು ಹೆಜ್ಜೆ ಹಿಂದಿರೋದಲ್ಲ, ಸಾಕಷ್ಟು ಹೆಜ್ಜೆಗಳು ಹಿಂದಿದ್ದಾರೆ, ಸೋಲ್ಗೆ ಹತ್ರ ಆಗ್ತಿದ್ದಾರೆ, ಗೆಲುವಿನಿಂದ ತುಂಬಾ ದೂರ ಇದ್ದಾರೆ ಅಂತಾನೆ ಹೇಳ್ಬೋದು. ಭಾರ್ಗವಿ ಗೆಲುವಿಗೆ ತುಂಬಾನೇ ಹತ್ರ ಆಗಿದ್ದಾರೆ. ಜಸ್ಟ್ ಎರಡು ದಿನ ಅಷ್ಟೇ ಭಾರ್ಗವಿ ತನ್ನ ಮೊದಲ ಕೇಸಲ್ಲೇ ಗೆಲುವನ್ನ ಸಾಧಿಸೋದ್ರ ಮುಖಾಂತರ ಮೊದಲನೇ ಬಾರಿ ಸೋಲನ್ನ ಜಿ ಪಿ ಪಾಟೀಲ್ಗೆ ಉಣ್ಸೋಕೆ ರೆಡಿ ಆಗ್ತಿದ್ದಾಳೆ. ಆದ್ರೆ ಇತ್ತ ಕಡೆ ವಿಕಿ ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಇಲ್ಲಿ ರೀತುನ ಬಿಟ್ಕೊಡೋಕೆ ಒಪ್ಕೋತಾ ಇಲ್ಲ. ತನ್ನ ಜೈಲ್ಗೆ ಹೋದ್ರೆ ರೀತು ಕತೆ ಏನು? ಇಲ್ಲ, ಭಾರ್ಗವಿ ನನ್ನ ಬಾಯಿಂದಾನೇ ಸತ್ಯವನ್ನ ಹೊರಗಡೆ ತಂದು ಬಿಟ್ಲು, ಇನ್ನೇನು ಸತ್ಯ ಆಚೆ ತಂದ ಮೇಲೆ ಏನಾಗುತ್ತೆ? ಇನ್ ಎರಡು ದಿನದಲ್ಲಿ ನಾನು ಇದೇ ಎರಡು ದಿನನೇ ಕೊನೆ ಅನಿಸ್ತದೆ ಹೊರಗಡೆ ಇರೋದು. ಇಲ್ಲ ನನ್ನ ರೀತುಗೇನಾಗತ್ತೆ, ಇಲ್ಲ ನನ್ನ ರೀತು ನನ್ನ ನಂಬಿದಾಳೆ, ನಾನು ಅವಳ ಮದುವೆ ಆಗ್ಬೇಕು. ಇಲ್ಲಿ ಯಾರು ಕೂಡ ನನಗೋಸ್ಕರ ಕಾಳಜಿ ಮಾಡಲ್ಲ, ನನ್ನ ಜೊತೆ ನಿಲ್ಲಲ್ಲ, ನನ್ನ ಜೊತೆ ನಿಲ್ಲೋದು ನನ್ನ ರೀತು ಮಾತ್ರನೇ, ನನ್ನ ರೀತುಗೆ ನಾನು ಮೋಸ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ವಿಕ್ಕಿ ತತ್ತರಿಸಿ ಹೋಗ್ತಿದ್ದಾರೆ, ತುಂಬ ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ರೀತು ಕೂಡ ವಿಕ್ಕಿ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ಅಮ್ಮ ಊಟ ಬಡಿಸಿ ಹೋದ್ರು ಕೂಡ ಯಾರಿಗೂ ನನ್ನ ಬಗ್ಗೆ ಕೇರೆ ಇಲ್ಲ, ನನ್ನ ಮನಸ್ಥಿತಿ ಯಾರಿಗೂ ಕೂಡ ಅರ್ಥನೇ ಆಗ್ತಿಲ್ಲ, ಎಲ್ಲ ಕೂಡ ವಿಕ್ಕಿನ ತಪ್ಪು ತಪ್ಪು ಅಂತಾನೆ ಹೇಳ್ತಿದ್ದಾರೆ, ಯಾರೊಬ್ರು ಕೂಡ ನನ್ನ ಮದುವೆಗೆ ಸಪೋರ್ಟ್ ಮಾಡ್ತಿಲ್ಲ. ಇಲ್ಲ ಇದೇ ರೀತಿ ಆದ್ರೆ ಖಂಡಿತ ಯಾವುದು ಕೂಡ ಸರಿ ಹೋಗುದಿಲ್ಲ. ವಿಕ್ಕಿ ಏನು ಅನ್ನೋದು ಎಲ್ರಿಗೂ ಗೊತ್ತಾಗ್ಬೇಕು. ನಾನು ವಿಕ್ಕಿ ಮೊದಲು ಮದುವೆ ಆಗ್ಬೇಕು, ಮದುವೆ ಆಗ್ಬೇಕು ಅಂದ್ರೆ ಕೇಸ್ ಇತ್ಯರ್ಥ ಆಗ್ಬೇಕು. ಕೇಸ್ ಇತ್ಯರ್ಥ ಹೇಗಾಗತ್ತೆ? ಕೇಸ್ ಇತ್ಯರ್ಥ ಆಗ್ಬೇಕು ಅಂದ್ರೆ ಸಂಧ್ಯಾ ಕಥೆನೇ ಮುಗಿಬೇಕು, ಸಂಧ್ಯಾ ಇರಬಾರ್ದು, ಸಂಧ್ಯಾ ಸತ್ತೋಗ್ಬೇಕು ಅಂತ ಹೇಳಿ ರೀತು ಯೋಚನೆ ಮಾಡ್ತಿದ್ರೆ, ಅತ್ತ ಕಡೆ ವೃಂದ ಕೂಡ ಇಲ್ಲಿ ಭಾರ್ಗವಿನ ಸೋಲಿಸ್ಬೇಕು ಅಂದ್ರೆ ಅದಕ್ಕಿರೋದು ಒಂದೇ ದಾರಿ, ಸಂಧ್ಯಾ ಕಥೆಯನ್ನ ಮುಗಿಸೋದು. ಸಂಧ್ಯಾನೇ ಇಲ್ಲ ಅಂದ್ರೆ ಖಂಡಿತ ಭಾರ್ಗವಿ ಏನ್ ಮಾಡ್ಕೋತಾಳೆ? ಯಾವುದೇ ಕಾರಣಕ್ಕೂ ಈ ಒಂದು ಕೇಸ್ ಮುಂದೆ ಹೋಗೋದಿಲ್ಲ, ಮಾವ ಸೋಲೋದಿಲ್ಲ, ಈ ಮನೇಲಿ ನನ್ನ ಜಾಂಡ ಊರೋದು ಕಟ್ಟಿಟ್ಟ ಬುತ್ತಿ ಅಂತ ವೃಂದ ಕೂಡ ಸಂಧ್ಯಾ ಮೇಲೇನೆ ಸ್ಕೆಚ್ ಹಾಕೋದಕ್ಕೆ ಮುಂದಾಗ್ತದಾಳೆ.
ಇತ್ತ ಕಡೆ ಭಾರ್ಗವಿ ಸಂಧ್ಯಾ ಜೊತೆ ಜೀವನ ಭೇಟಿ ಮಾಡೋಕ್ ಬಂದಿದ್ದಾರೆ. ಜೀವನ್ ಇನ್ನೂ ಕೂಡ ಬಂದಿಲ್ಲ. ಅದ್ರ ನಡುವೆ ಇಲ್ಲಿ ಸಂಧ್ಯಾ ಹತ್ರ ಅರ್ಜುನ್ ಹೇಗೆ ಅಂತ ಎಲ್ಲವನ್ನ ಕೂಡ ವಿಚಾರಿಸ್ತಿದ್ದಾಳೆ ಭಾರ್ಗವಿ. ನಿನ್ಗೇನು ಅನ್ನಿಸ್ತು ಅರ್ಜುನ್ ನೋಡಿ, ಒಳ್ಳೆ ಹುಡುಗ ಅಂತ ಅನ್ಸಿದ್ರೆ ಹಾಗೆ ಹೀಗೆ ಅಂತ. ಅಯ್ಯೋ ಅಕ್ಕ, ನೀವೇನು ಯೋಚನೆ ಮಾಡಬೇಡಿ, ಅರ್ಜುನ್ ಅಣ್ಣ ತುಂಬ ಅಂದರೆ ತುಂಬ ಒಳ್ಳೆಯವರು. ಎಷ್ಟು ಒಳ್ಳೆಯವರು ಗೊತ್ತಾ? ನಿಜವಾಗ್ಲೂ ನಿಮ್ಗೆ ಗೊತ್ತಿಲ್ಲ ಅವ್ರು ಎಷ್ಟು ಒಳ್ಳೆಯವರು ಅಂತ. ಅಂತ ಹುಡುಗನ್ ಪಡೆಯೋದಕ್ಕೆ ನೀವು ಪುಣ್ಯ ಮಾಡಿದ್ರಿ, ಹಾಗೆ ಹೀಗೆ ಅಂತ ಹೇಳಿ ಸಂಧ್ಯಾ ಎಲ್ಲವನ್ನ ಕೂಡ ತನಗೇನು ಗೊತ್ತು ಎಲ್ಲನೂ ಕೂಡ ಹೇಳ್ತಾರೆ. ಅದನ್ನ ನೋಡಿದೆ ಭಾರ್ಗವಿಗೆ ಅನ್ಸುತ್ತೆ, ಏನಿದು ಇವಳು ಇತ್ತೀಚೆಗೆ ತಾನೇ ನೋಡಿರೋದು, ನನ್ನಿಂದ ಪರಿಚಯ ಆಗಿರೋದು, ಆದ್ರೆ ಇವಳು ನೋಡಿದ್ರೆ ತನಗೆ ತುಂಬಾ ದಿನದಿಂದ ಪರಿಚಯ ಇದೆ, ವೈಯಕ್ತಿಕವಾಗಿ ಅನ್ಸೋ ರೀತಿಯಲ್ಲಿ ಅವ್ರ ಬಗ್ಗೆ ಮಾತಾಡ್ತಿದಾರಲ್ಲ ಅಂತ ಭಾರ್ಗವಿ ಅನ್ಕೋತಾರೆ. ಅನ್ಕೊಂಡಿದ್ದೆ ಏನಿದು ಪಾರ್ಥ ಬಗ್ಗೆ ನಂಗೆ ಇತ್ತೀಚೆಗೆ ತಾನೇ ಗೊತ್ತಾಗಿದ್ದು, ನಿನ್ನೆ ನೋಡಿದ್ರೆ ಮೊದ್ಲಿಂದ ಗೊತ್ತಿದೆ ಪರಿಚಯ ಇದೆ ಅನ್ನೋ ಹಾಗೆ ಅವ್ರ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂದಾಗ, ಅಯ್ಯೋ ಅಕ್ಕ ಆ ರೀತಿ ಏನಿಲ್ಲ, ನಿಮ್ಮ ಜೊತೆ ನೋಡಿದೇನಲ್ವಾ ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ನಿಮ್ಮ ಜೊತೆ ನಿಂತಿದ್ದಾರೆ, ನಿಜವಾಗ್ಲೂ ಜೊತೆಗೆ ನಿಂತು ನಿಮಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂದರೆ ಅಲ್ಲೇ ಗೊತ್ತಾಗತ್ತಲ್ವ ಅವ್ರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ. ನಿಜವಾಗ್ಲೂ ಅಂತ ಹುಡುಗನ ಪಡೆಯೋದಕ್ಕೆ ನೀವು ಪುಣ್ಯ ಮಾಡಿದ್ರಿ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತಿದ್ರೆ. ನಿಜ ಹೇಳಬೇಕು ಅಂದರೆ ನಾನು ಪ್ರಪೋಸ್ ಮಾಡಿದಾಗ ನಿಜವಾಗ್ಲೂ ಅವ್ರು ಹೇಗೆ ರಿಯಾಕ್ಟ್ ಮಾಡಿದ್ರು ಅಂದರೆ ಟೈಮ್ ಕೇಳಿದ್ರು. ನಿಜವಾಗ್ಲೂ ಅವ್ರು ನನಗೆ ಪ್ರಪೋಸ್ ಮಾಡಿದಾಗ ಅವ್ರು ಇಷ್ಟು ಗಾಬರಿ ಆಗಿರಲಿಲ್ಲ ಅನ್ಸುತ್ತೆ ಅನ್ನ. ಆದರೆ ನನಗಂತೂ ತುಂಬ ಗಾಬರಿ ಆಗ್ತದೆ, ಅವ್ರು ಏನು ಹೇಳ್ತಾರೋ, ನನ್ನ ಪ್ರಪೋಸಲ್ನ ಒಪ್ಕೋತಾರೋ ಇಲ್ವೋ ಅಂತ ಹೇಳಿ ಅಂತ ಭಾರ್ಗವಿ ಹೇಳಿದಾಗ, ಅಯ್ಯೋ ಅಕ್ಕ ಖಂಡಿತವಾಗ್ಲೂ ಒಪ್ಕೊಂಡೇ ಒಪ್ಕೋತಾರೆ ಅಣ್ಣ, ಖಂಡಿತ ಅವರು ಕೂಡ ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಿದ್ದಾರೆ, ಇನ್ನೂ ಸಮಯ ಪರಿಸ್ಥಿತಿ ಆ ರೀತಿ ಇದೆ ಅದಕ್ಕೋಸ್ಕರ ಆ ರೀತಿ ಹೇಳಿದ್ದಾರೆ, ಇನ್ನು ಎರಡು ದಿನ ಅಲ್ವಾ ಎಲ್ಲ ಕೂಡ ಸರಿ ಹೋಗ್ಬಿಡುತ್ತೆ, ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ನಿಮ್ಮ ಪ್ರೀತಿ ಗೆದ್ದೆ ಗೆಲ್ಲುತ್ತೆ ಅಂತ ಸಂಧ್ಯಾ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಜೀವನ್ ಕೂಡ ಬರ್ತಾರೆ. ಜೀವನ್ ಬಂದಿದೆ ವಿಕ್ಕಿ ಕಡೆಯವ್ರು ಎಲ್ಲ ಕ ಎಲ್ಲ ಕಡೆಯಿಂದನೂ ನನ್ನನ್ನು ಹುಡುಕ್ತಿದ್ದಾರೆ ಅಂತ ಹೇಳಿದಾಗ, ನೀವು ಯಾಕೆ ನನ್ನನ್ನು ಮೊನ್ನೆನೇ ಕರಿಬಹುದಿತ್ತಲ್ವ, ಯಾಕೆ ನೀವು ನನ್ನನ್ನು ಕರೀಲಿಲ್ಲ ಅಂದಾಗ ಅಲ್ಲಿ ವಿಕ್ಕಿ ಇಂದ ಸತ್ಯ ಬಾಯಿ ಬಿಡಿಸ್ಬೇಕಾಗಿತ್ತು. ಅದೇ ಕಾರಣಕ್ಕೆ ನಾನು ಒಂದು ಪ್ಲ್ಯಾನನ್ನು ಮಾಡಿ ಅವನ ಮುಖಾಂತರನೇ ಸತ್ಯವನ್ನ ಬಾಯಿ ಬಿಡಿಸಿದ್ದೀನಿ, ಅವನೇ ಸತ್ಯವನ್ನ ಒಪ್ಕೊಂಡಿದ್ದಾನೆ. ಆದರೆ ಇಲ್ಲಿ ಜಿ ಪಿ ಪಾಟೀಲ್ ಸರ್ ಎರಡು ದಿನ ಟೈಮ್ ಕೇಳಿದ್ದಾರೆ. ಆ ಎರಡು ದಿನದಲ್ಲಿ ಖಂಡಿತವಾಗ್ಲೂ ಅವ್ರು ಇನ್ನೇನೋ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ. ಅವ್ರು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೆ ನಾನು ಆ ಕ್ಷಣ ನಿಮ್ಮನ್ನು ಅಲ್ಲೇ ಕರಿತೀನಿ, ಆಗ ಬಂದು ನೀವು ಸಾಕ್ಷಿ ಹೇಳಿ, ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಯಾರ ಮುಂದೆ ಕೂಡ ಕಾಣಿಸ್ಕೋಬೇಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿ ಅರ್ಜುನ್ ಬರ್ತಾರೆ. ಅರ್ಜುನ್ ಬರ್ತಿದ್ದಾಗೆ ಇಲ್ಲಿ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಿದ್ದಾರೆ ಜೀವನ್. Because ಅವ್ರಿಗೆ ತುಂಬ ಚೆಂದ ಗೊತ್ತು ಅರ್ಜುನ್ ಬೇರೆ ಯಾರು ಅಲ್ಲ, ಜಿ ಪಿ ಪಾಟೀಲ್ ಮಗ ಅಂತ. ನೋಡ್ಬಿಟ್ರಲ್ಲ ಸಿಕ್ ಬಿದ್ಬಿಟ್ನೇನು ಅಂತ ಅವರಿಗೆ ಗಾಬರಿ ಆಗ್ತದೆ. ತದನಂತರ ಇತ್ತ ಕಡೆ ಜಿ ಪಿ ಪಾಟೀಲ್ ಹತ್ರ ಬೃಂದ ಮತ್ತೆ ಆ ಶ್ಯಾಮ್ ಇಬ್ರು ಕೂಡ ಬರ್ತಾರೆ. ಬರ್ತಿದ್ದಾಗೇನೆ ಇಲ್ಲಿ ನಿಜವಾಗ್ಲೂ ಭಾರ್ಗವಿ ಇಷ್ಟೆಲ್ಲ ಹಾರಾಡ್ತಿದ್ದಾಳೆ ಅಂದರೆ ಅವಳಿಗೆ ಯಾರು ಖಂಡಿತ ಹೆಲ್ಪ್ ಮಾಡ್ತಿದ್ದಾರೆ, ಖಂಡಿತ ಹೆಲ್ಪ್ ಮಾಡದೇ ಇದ್ರೆ ಅವಳು ಇಷ್ಟೆಲ್ಲ ಹಾರಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ನಮಗೆ ಯಾರೋ ತುಂಬ ಹತ್ರ ಇರೋರೇ ಅವಳಿಗೆ ಹೆಲ್ಪ್ ಮಾಡ್ತಿದ್ದಾರೆ, ಅದಕ್ಕೆ ಅವಳು ಅಷ್ಟು ಸ್ಟ್ರಾಂಗ್ ಆಗಿದ್ದಾಳೆ ಅಂತ ಕೂಡ ಬೃಂದ ಹೇಳ್ತಿದ್ದಾಳೆ. ಈ ಕಡೆ ಜೆ ಪಿ ಪಾಟೀಲ್ಗೆ ಯಾರು ಇರ್ಬೋದು ಅದು ಅನಿಸ್ತಿರುತ್ತೆ. ಅಷ್ಟರಲ್ಲಿ ಶ್ಯಾಮ್ ಹೇಳಿದ್ರು ಅರ್ಜುನ್ ಭಾರ್ಗವಿ ಜೊತೆ ಮಾತಾಡ್ತಿದ್ರಂತೆ ಮಾವ ಅಂತ ವೃಂದ ಹೇಳ್ಬಿಡ್ತಾಳೆ. ಏನು ನನ್ನ ಶತ್ರು ಜೊತೆನೆ ಮಾತಾಡ್ತಿದ್ದ, ಇಲ್ಲಿ ತನಕ ಅವನು ಸೋಂಬೇರಿ ಅನ್ಕೊಂಡಿದ್ದೆ, ಆದ್ರೆ ಇವನು ಇಂಥ ಕೆಲಸ ಮಾಡ್ತಿದ್ದಾನ, ನನ್ನ ವಿರುದ್ಧ ನಿಂತು ಅವಳಿಗೆ ಹೆಲ್ಪ್ ಮಾಡ್ತಿದ್ದಾನ ಅಂತ ಜಿ ಪಿ ಪಾಟೀಲ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಆದ್ರೆ ಅಲ್ಲಿ ಶ್ಯಾಮ್ ಜಸ್ಟ್ ಮಾತಾಡ್ತಿದ್ರು ಅಂತ ಹೇಳಿದ್ರು, ಏನ್ ಮಾತಾಡ್ತಿದ್ರು ಅಂತ ಗೊತ್ತಿಲ್ಲ, ನೀವು ಸುಮ್ಮನೆ ದುಡುಕ್ಬೇಡಿ ಮಾವ, ಖಂಡಿತವಾಗ್ಲೂ ನಾನು ಇತ್ತ ಕಡೆ ಏನು ಮಾಡಬೇಕು ಮಾಡ್ತೀನಿ, ಜೊತೆಗೆ ನೀವು ನಿಮ್ಮ ರೀತಿಲಿ ಏನು ಮಾಡಬಹುದು ಅದನ್ನು ಮಾಡಿ, ನಾನು ಕೂಡ ವಟ್ಟಾರದಲ್ಲಿ ಅಲ್ಲಿ ಎಲ್ಲ ಕೂಡ ತುಂಬ ಸೂಕ್ಷ್ಮವಾಗಿ ವಿಚಾರಿಸ್ತೀನಿ ಅಂತ ಕೂಡ ಬೃಂದ ಹೇಳ್ತಾರೆ. ತದನಂತರ ಇತ್ತ ಕಡೆ ನಿಜವಾಗ್ಲೂ ಕೂಡ ಭಾರ್ಗವಿ ಅರ್ಜುನ ಬರ್ತಿದ್ದಾಗೇನೆ ಫ್ರೆಂಡ್ ಅಂತ ಪರಿಚಯ ಮಾಡ್ಕೊಡೋಕೆ ಜೀವನ್ಗೆ ಮುಂದಾದರೆ ಜಿ ಪಿ ಅಂತ ಹೇಳಿ ಮಾತನಾಡೋಕೆ ಮುಂದಾಗ್ತಾರೆ. ಜೀವನ್ ಅಷ್ಟರಲ್ಲಿ ಅಯ್ಯೋ ಇವರು ಜಿ ಪಿ ಕಡೆಯವರಲ್ಲ, ಅಕ್ಕನ ಫ್ರೆಂಡ್ ಅಂತ ಹೇಳ್ಬಿಡ್ತಾಳೆ ಸಂಧ್ಯಾ, ಅರ್ಜುನ್ ಅನ್ ಅಣ್ಣ ಅಂತ ಅಂತ ಹೇಳಿದಾಗ ಜೀವನ್ಗೆ ಕನ್ಫ್ಯೂಷನ್ ಆಗ್ತದೆ. ತದನಂತರ ಹೌದು ಇವ್ರು ನನ್ನ ಫ್ರೆಂಡ್, ನಿಜವಾಗ್ಲೂ ಈ ಕೇಸಲ್ಲಿ ಇವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ, ನಾವು ಇಲ್ಲಿ ತನಕ ಬಂದಿದ್ದೀವಿ ಅಂದರೆ ಅದಕ್ಕೆ ಅರ್ಜುನೇ ಕಾರಣ ಅಂತ ಹೇಳಿ ಅರ್ಜುನ್ ನೀವು ನನ್ನನ್ನು ಸ್ವಲ್ಪ ಡ್ರಾಪ್ ಮಾಡ್ತೀರಾ ಅಂತ ಹೇಳಿ ಭಾರ್ಗವಿ ಕೇಳ್ಕೊತಾರೆ. ಸರಿ ಆಯಿತು ನಡೀರಿ ಅಂತ ಹೇಳಿದೆ. ಇಲ್ಲಿ ಅರ್ಜುನ್ ಭಾರ್ಗವಿ ಜೊತೆ ಹೋಗ್ತಿದ್ರೆ ಈ ಕಡೆ ಸಂಧ್ಯಾ ನಿಮ್ಗೆ ಅನುಮಾನ ಬಂದಿದ್ದು ನಿಜ, ಖಂಡಿತವಾಗ್ಲೂ ಅವರು ಜಿ ಪಿ ಪಾಟೀಲ್ ಮಗಾನೆ, ಬಟ್ ನಿಮ್ಮ ಕೇಸ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಅವ್ರು ನಮಗೆ ಹೆಲ್ಪ್ ಮಾಡ್ತಿರೋದು, ಅಕ್ಕಂಗರು ಜಿ ಪಿ ಅವರ ಮಗ ಅಂತ ಗೊತ್ತಿಲ್ಲ ಅಂತ ಸಂಧ್ಯಾ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿದ ಆ ವ್ಯಕ್ತಿ ಕೂಡ ಹೊರಡ್ತಾರೆ. ಇದು ಎಲ್ಲಿದ್ರ ನಡುವೆ ಇತ್ತ ಕಡೆ ವಿಕ್ಕಿ ಜೀವನ್ ಎಲ್ಲಿ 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 ಹೋಗಿರ್ಬೋದು ಅಂತ ಹೇಳಿ ಹುಡುಕ್ತಿದ್ದಾರೆ, ಹುಚ್ಚುನಂತ ಆಗ್ಬಿಟ್ಟಿದ್ದಾರೆ, ಏನ್ ಮಾಡುದು ಅಂತ ತೋಚ್ತಾ ಇಲ್ಲ. ಅತ್ತ ಕಡೆ ಆ ಭಾರ್ಗವಿ ಮದ್ವೆ ಮಾಡಿಸೋದಕ್ಕೆ ಬ್ರೋಕರ್ ಮನೆಗೆ ಬರ್ತಿದ್ದಾಗೆ ಇಲ್ಲ ನಾವು ಭಾರ್ಗವಿನ ಈಗಲೇ ಮದ್ವೆ ಮಾಡೋದಿಲ್ಲ ಅಂತ ಹೇಳಿ ಬ್ರೋಕರ್ನ ಕಳಿಸ್ಬಿಡ್ತಾರೆ ಅಪ್ಪ ಅಮ್ಮ. ಆದ್ರೆ ಇಲ್ಲಿ ನಿಜವಾಗ್ಲೂ ಭಾರ್ಗವಿ ಮನಸ್ಸಲ್ಲಿ ಯಾರಾದ್ರೂ ಇದಾರಾ ಅಂತ ಗಂಡ ಅವ್ರನ್ನ ಅನ್ನಪೂರ್ಣ ಅವರು ಕೇಳೋದಕ್ಕೆ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಹೌದು ನನ್ನ ಮಗಳು ಮನಸ್ಸಲ್ಲಿ ಯಾರು ಇದ್ದಾರೆ, ಅವಳು ಬರ್ಲಿ ಅವಳೇ ಹೇಳಿ ಅಂತ ಕಾಯ್ತಿದ್ದೀನಿ ಅಂತ ಕೂಡ ಹೇಳ್ತಾರೆ. ಇತ್ತ ಕಡೆ ಮನೆಗೆ ವಂದನ ಬಂದಿದ್ದಾಳೆ, ವಂದನ ಬಂದಿದೆ ನಿಮ್ಗೆ ಏನಾಗ್ತದೆ ಅಂತ ಗೊತ್ತಾ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅರ್ಜುನ್ ಪ್ರೀತಿ ಮಾಡ್ತಿರೋ ಹುಡುಗಿ ಯಾರು ಅಂತ ಗೊತ್ತಾ ಅಂತ ಹೇಳ್ತಿದ್ದಾಗ ಈ ಕಡೆ ನಿರ್ಮಲಾ ಪಾಟೀಲ್ ಮತ್ತೆ ಸಾಕ್ಷಿ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ. ಈ ಕೇಸ್ ಮುಗಿತಿದ್ದಾಗೆ ಇವ್ರು ಮದ್ವೆ ಮಾಡ್ಬೇಕು ಅನ್ಕೊಂಡಿದೀವಿ, ಅದ್ರ ನಡುವೆ ಯಾವ ಹುಡುಗಿ ಇರ್ಬೋದು ಅದು ಅಂತ ಹೇಳಿ ಅವ್ರು ಅನ್ಕೋತಿದ್ದಾಗೆ ವೃಂದ ಬಂದಿದೆ, ನೀನೇನು ಯೋಚನೆ ಮಾಡ್ಬೇಡ ವಂದನ, ನೀನ್ ಸುಮ್ಮನಿರು, ಯಾರಾದ್ರೇನು ನಿನ್ ಮದ್ವೆ ಖಂಡಿತವಾಗ್ಲೂ ಆದಷ್ಟು ಬೇಗ ಆಗತ್ತೆ ಅಂತ ಹೇಳಿ ವೃಂದ ಹೇಳ್ತಿದ್ರೆ ಇಲ್ಲಿ ವಂದನ ಹುಡುಗಿ ಯಾರು ಅಲ್ಲ, ಬೇರೆ ಯಾರು ಅಲ್ಲ, ಅದು ಭಾರ್ಗವಿ ಅಂತ ಹೇಳುವುದಕ್ಕೆ ಮುಂದಾಗ್ತಿದ್ದಾರೆ. ಹಾಗಾದ್ರೆ ಮನೆಯವ್ರು ಎಲ್ರಿಗೂ ಕೂಡ ಭಾರ್ಗವಿ ಅನ್ನೋ ಸತ್ಯ ಗೊತ್ತಾಗ್ತಾ ಇದೆಯಾ? ಇದ್ರ ಜೊತೆಗೆ ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತಿದ್ಯಾ? ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ ವೇಟ್ ಮಾಡೋದನ್ನ ಮರಿಬೇಡಿ.